ಹಾಯ್, ಹೆಲೋ, ನಮಸ್ತೆ, welcome to our YouTube channel. ಇನಿ ಎಂಕ್ಲು ದೂರ ಪೋಂದಿಲ್ಲ.
ಎಂಕ್ಲೇನಿ ಕಾರಿಂಜ ಟೆಂಪಲ್ ಹೋಗಿಲ್ಲ.
ಎಸ್, ಕಾರಿಂಜ ಟೆಂಪಲ್ ಪೋನಾಗ ಎಂಕ್ಲು ಶಾರ್ಟ್ ಕಟ್ ಪೋಂದಿಲ್ಲ. ಅಣ್ಣ, ನಮ್ಮ ಇಲ್ಲಿ ಪೆರ್ನೇಡು ಪೆರ್ನೇಡ್ದು ಬೆಳಿಯೂರದಲ್ಲಿ ಒಂಜಿ ಡ್ಯಾಮ್ ಆತುಂಡು, ಸರ್ಲಿಕಟ್ಟೆಗೆ ಅವು ಜಾಯಿನ್ ಆಪುಂಡು. ಆ ಡ್ಯಾಮ್ದಲ್ಲಿ ಸಂಕೊಂಡು ಅಲ್ಲೇ ಪೋಂದಿಲ್ಲ. ಅಲ್ಲೇ ಅದು ಪೋಂಡ ಮಸ್ತ್ ಶಾರ್ಟ್ ಕಟ್ ಉಂಡು ನಮಕ್. ಫುಲ್ ಪೆರ್ನೇಡ್ದು BC road ಅದು ಪೋಡ್ದಿಜ್ಜಿ. ಅದರ ಪೆರ್ನೇಡ್ದು ಸೀದಾ ಉಪ್ಪಿನಂಗಡಿ, ಆ ಕಲ್ಲೇರಿ ಅಂಚ ಅದು ಪೋಡ್ದಿಜ್ಜಿ. ಇದು ಮಸ್ತ್ ಕೈದಲ್ ಆಪುಂಡು. ಈ ರೋಡ್ ಎಂಕ್ಲಿನಿ ಪೋಂದಿಲ್ಲ.
ಡ್ಯಾಮ್ ಮಸ್ತ್ ಶೋಕ್ ಉಂಡು. ನಿಕಲ ತೂವೊಲಿ ವ್ಯೂಸ್. ಮಸ್ತ್ ನೀರ್ಲ ಉಂಡು. ಸೊ ನಿಕ್ಲೆಗ್ಲ ತೋಜ್ಪಾವ, ನಿಕಲ ತೂಲೆ.
ಎಸ್, ಮಸ್ತ್ ಕೋಟಿ ಕೋಟಿಡ್ ಈ ಡ್ಯಾಮ್ ಮಂತೇರು. ಮಸ್ತ್ ಶೋಕುಲ ಆತುಂಡು. ಬಾರಿ ಒಂಜಿ ಅಗೇಲಡ್ ರೋಡ್ಲ ತೂಲೆ, ಏತ್ ಅಗೇಲಡ್ ರೋಡ್ ಮಂತೇರು. ಬಟ್ ನೀರಂತೂ ಸೂಪರ್ ಆದ್ ಉಂತುದುಂಡು. ಎಸ್, ಮುಲ್ಪ ಒಂಜಿ ಅಣೆಕಟ್ಟಾದ್ ಮುಲ್ಪದ ಊರ್ದ ಕೃಷಿಕರಿಗೆ ಮಸ್ತ್ ಉಪಕಾರ ಆದಿಪ್ಪು. ಎಂಕ್ಲು ಒತ್ತೊಂದು ಬೈ ಪಾತೆರಡ್. ಮಸ್ತ್ ನೀರಾವರಿ ಪ್ರಾಬ್ಲಮ್ ಇತ್ತಿನಕ್ಲೆ ಪೂರ ಅಕ್ಲ ತೋಟಗ್ ನೀರಾವಡಿ. ಈ ಪ್ರದೇಶಡ್ ಆ ಒಂಜಿ ಅಂತರ್ಜಲದ ಮಟ್ಟ ಹೆಚ್ಚಾದಿಪ್ಪು, ಒತ್ತೊಂದು ವಿಷಯ.
ಅಣೆಕಟ್ಟ ಐನಿರ್ದಾದ್ ರಡ್ಡೂರುಲಿನ ಸೇರ್ಸವನಂಚಿನ ಮಹತ್ತರವಾಯಿನ ಕೆಲಸ ಈ ಸೇತುವೆದ ಮುಖಾಂತರ ಆತಂಡು. ಅತೆ ತಂದೆ ಆ ಊರವಡು ಈ ಊರುಡ್ದು ವ್ಯವಹಾರನ ವೃದ್ಧಿಸವನಂಚಿನ ಕೆಲಸಲ ಆತಂದು ಪಣಲತ್ತೆ. ಆಂಡ ಮುಲ್ಪ ನೀರುಂತು ನೀಡ್ದಾದ್ ಈ ನೀರು ಸಾಧಾರಣ ಉಪ್ಪಿನಂಗಡಿ ಮುಟ್ಟಲ ನೀರು ಇರ್ಕದಂಡು. ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವರನ ಮಖೆ ಜಾತ್ರೆ ಆಪುನಂಚಿನ ಪೊರ್ತುಡು ಈ ನೀರು ಆ ಸುದೆಟ್ಟು ಎರ್ಕದಿತ್ತಂಡ ಆ ಮಖೆ ಜಾತ್ರೆದ ಪೊರ್ತುಡು ಸುದೆಟ್ಟು ಪವಿತ್ರವಾಯಿನಂಚಿನ ಉದ್ಭವ ಲಿಂಗಗ್ ಪೂಜೆ ಮನ್ಪುನಂಚಿನ ಸಂಪ್ರದಾಯ ಉಪ್ಪುಂಡು. ಆಂಡ ನೀರು ಉಂತು ಸುದೆಟ್ಟು ಪವಿತ್ರ ಲಿಂಗಗ್ ಜನಕುಲು ಸೇರ್ದು ಅಭಿಷೇಕ ಮನ್ಪುನವು ಕಷ್ಟ. ಅತೆ ತಂದೆ ಮಕೆತ್ತ ಪೊರ್ತುಡು ಒತೇತೋ ದೂರ ದೂರದ ಊರುಡ್ದು ಮಕೆ ಮೀಯರಂದು ಜನಕುಲು ಬರ್ಪೇರು. ಅಕ್ಲೆಗ್ ಸುದೆಟ್ ಪೋದು ಮಕೆ ಮೀಪುನವು ಕಷ್ಟ. ಅತೆ ತಂದೆ ಮಕೆತ್ತ ಪೊರ್ತುಡು ಬಾರಿ ಬಾರಿ ಮಲ್ಲ ಕಾರ್ಯಕ್ರಮ ಲಾಪ ಉಬಾರ್ ನೈಟ್ಸ್ ಅಂಚಿನ ಮಲ್ಲ ಮಲ್ಲ ಕಾರ್ಯಕ್ರಮ ಸುದೆಟ್ ಆಪುಂಡು. ಆಂಡ ಈ ಕಾರ್ಯಕ್ರಮಲು ಪೂರ ನನ ಸುದೆಟ್ ಆಪುನವು ಕಷ್ಟ. ಆಂಡ ಈ ಕಾರ್ಯಕ್ರಮ ನಮ ಇತ್ತೆ ಕಾರಿಂಜ ಟೆಂಪಲ್ಗೆ ರೀಚ್ ಆಯ.
ಇಂದು karinjeshwara temple ದಲ್ಪ ತಿರ್ತಿತನ ಪಾರ್ವತಿ ದೇವಸ್ಥಾನ, ಮಿತ್ತಡ್ ಈಶ್ವರ ದೇವಸ್ಥಾನ ಇಪ್ಪುಂಡು.
karinjeshwara temple reach ಆತ. ತೂಲೆ, ಸ್ಟೆಪ್ಸ್ ಬರ್ತೊಂದು ಪೋಡು ನನ. ತಿರ್ತದ ಪಾರ್ವತಿ ಟೆಂಪಲ್ ಪೋದು ಅಲ್ಪರ್ದ್ ಬೊಕ್ಕ ಮಿತ್ತದ ಈಶ್ವರ ದೇವರ ಟೆಂಪಲ್ ಪೋಡು. ಅದೇ ಅದೇ.
ಅಂದ್ ತೂವೊಲಿ ನಿಕುಲು, ಸ್ಟೆಪ್ ಮಸ್ತ್ ಹೈಟ್ ಉಂಡು ಪಂಡ ಮಸ್ತ್ ನೆಟ್ಟ್ ಪೋಡು. So let's try.
S, ಪ್ರತಿ ಸ್ಟೆಪ್ ದಾದನ ಬರೆತಿರ್ ದಾದನ ಕೆಲವು ಕನ್ನಡ ಅಕ್ಷರ ಉಂಡು, ಕೆಲವು ನಮ್ಮ ತುಳು ಲಿಪಿ ಲೆಕ್ಕ ಪೂರ ಉಂಡು, ಬಟ್ ಅರ್ಥ ಆಪುಜಿ. ರಾಮ ರಾಮ ಬಂಗೇರ ದಾನ ಬರೆತಿರ್ ಪಂಡ ಈ ಸ್ಟೆಪ್ಪುನು ಏರ್ ಡೊನೇಟ್ ಮಂತೆರ್ಂದ್ ಆದಿಪ್ಪು, ಮೋಸ್ಟ್ಲಿ ಆದಿಪ್ಪು ಅದ. ಅಕ್ಲ ಲೆಕ್ಕೊಡು ಮನ್ಪದೆರ್ ಸ್ಟೆಪ್ಪುನು ಪೂರ ಅವು ಆದಿಪ್ಪು. ಮೊದಲೆ ಕೊರಗಪ್ಪ ಜಾವ ಅಂದುಂಡು, ದಾದನ ಮೋಸ್ಟ್ಲಿ ಆದಿಪ್ಪು. ನಾರಾಯಣ ಪುದರ್ ಉಂಡು, ಬಟ್ ಅದು
ಮೋಸ್ಟ್ಲಿ ಅಕುಲು ಡೊನೇಟ್ ಮಂತನಕುಲು ಆದಿಪ್ಪು ಆ ಟೈಮ್. ಸೊ ಉಂದು ಇಯರ್ ಆದಿಪ್ಪು ಮೋಸ್ಟ್ಲಿ, ಇಂದು ದಾದ ಸೈಡ್ ಗೋಡೆ ಕಟ್ಟನ. ಸೊ 1991, 1 1990.
1990.
ಅರೌಂಡ್ 600 ಉಂಡು. ಆಚಿನದು ಸ್ಟೆಪ್ಸ್ ನಮ ಬರ್ತೊಡೈತೆ. ಅವೇ ರೀತಿ ಸೀ ಲೆವೆಲ್ ಇದ್ದು 1000 ಕಿಲೋಮೀಟರ್ಸ್ ಅಬೌವ್ ಉಂಡು ಉಂಡು ಪಂಡ ಹಿಲ್ ಸ್ಟೇಷನ್ ಲೆಕ್ಕ ಆಲ್ಮೋಸ್ಟ್.
ಎಂಚ ಸಾಧಾರಣ ಒಂಜಿ ಹಾಫ್ ಸ್ಟೆಪ್ ಆಂಡ್ ಅರ್ಧ ಒಂಜಿ ಏತ್ ಏತ್ ಸ್ಟೆಪ್ ಅನ್ನಿ?
600 ಆಚಿನದು ಸ್ಟೆಪ್ ಉಂಡು.
ಆಜಿನೂದೆಟ್ ಸಾಧಾರಣ ಒಂಜಿ 300 ಆಲ್ಮೋಸ್ಟ್ ಆದಿಪ್ಪಿತ್ತೆ. ಬಟ್ ಬೈ ಖುಷಿ ಆಪುಂಡು ದೇವೆರ್ನ.
ದೇವೆರ್ ಮಸ್ತ್ ಮಿತ್ತ್ ಬತ್ತದ ಕುಲ್ದೆರ್. ಭಯಂಕರ ಇಷ್ಟಡೆ ಒಂತೆ ಕಷ್ಟ ಬರ್ತದೆ ಭಕ್ತೆರ್ ಮಾತ ಎನ್ನ ದರ್ಶನ ಮನ್ಪಡಂದು.
ಅವೇ ದೇವೆರ್ನ ಒಂಜಿ ಆಶೀರ್ವಾದ ತಿಕ್ಕೊಡ್ನ ನರಮನೆಗೆ ಸುಲಭ ತಿಕ್ಕಿರ ಬಲ್ಲಿಗೆ ನರಮನಿ ಭಂಗ ಬರೋಡು ಅಪನ ಮಾತ್ರ ದೇವೆರ್ನ ಆಶೀರ್ವಾದ ತಿಕ್ಕೊಡು. ಆಯ್ ಆ ಒಂಜಿ ಕ್ಷೇತ್ರ ಪೋಡ್ನ ಸರಿ ಬಚ್ಚೋಡೆ ಹಾಗೆ ಬಚ್ಚಿದೆ ಪೋಡೆ.
ಐಟ್ ದಾಲ ಡಿಸ್ಕ್ರಿಮಿನೇಷನ್ ಇಜ್ಜಿ, ಒರಿ ಬಡವೆ ಒರಿ ಶ್ರೀಮಂತೆ ಅಂದ್. ಇತ್ತೆ ನಮ್ಮ ಕೆಲವುದ ದೇವಸ್ಥಾನದ ದಾದಾಪುಂಡು ಪಂಡ ಸ್ಪೆಷಲ್ ಎಂಟ್ರಿ ದೆತೊನ್ವೆರ್. ನೆಕ್ ಸ್ಪೆಷಲ್ ಎಂಟ್ರಿ ಬೊಡ್ಚಿ, ದಾಲ ಸ್ಪೆಷಲ್ ಎಂಟ್ರಿದ ಅಗತ್ಯನೇ ಇಜ್ಜಿ. ದಾಯೆ ಪಂಡ ಮಾತೆರ್ಲ ಈತ್ ಸ್ಟೆಪ್ಸ್ ಬರ್ತದೆ ದೇವೆರೆನ್ ತೂವೊಡು.
ಅಂದ್ ಸ್ಪೆಷಲ್ ಎಂಟ್ರಿ ಕೊರಿಯರ್ನೆ ಬಲ್ಲಿ. ದಾಯೆ ಪಂಡ ದೇವೆರೆಗ್ ಮಾತೆರ್ಲ ಒಂಜೆ ಅಂದದ.
ಅಂದ್.
ಅಂಚ ತೂಪುನಗ ಮಲ್ಲಾಯಗ್ ಸ್ಪೆಷಲ್ ಎಂಟ್ರಿ ಕಾಸುಂಡು, ಪಾಪದಾಯಗ್ ಸ್ಪೆಷಲ್ ಎಂಟ್ರಿಗೆ ಪೋಯರೆ ಕಾಸಿಜ್ಜಿ, ಆಯೆ ಲೈನ್ ಉಂತು ಪೋಡ. ಬಟ್ ಆ ಸಿಸ್ಟಮ್ ಬರಲಿ, ಬಟ್ ಮುಲ್ಪ ಅಂತು ಅಂಚ ಮನ್ಪೆ ಚಾನ್ಸ್ ಇಜ್ಜಿ. ಪ್ರತಿ ಒರ್ಲ ಒಂಜೆ.
ಮಲ್ಲಕುಲೆ ಇಪ್ಪಡ್, ಅಕಲ್ಲ ಆ ಲೈನ್ ಫೇಸ್ ಮಂತದೆ ಪೋಡು. ದಾಯೆ ಪಂಡ ದೇವೆರ್ ಪನ್ಪುನ ಆತ್ ಈಸಿ ಆದ್ ತಿಕ್ಕುನಂಚಿನ ಕಾನ್ಸೆಪ್ಟ್ ಅತ್. ಸೊ ಐಕ್ ಆತ್ ಬಂಗ ಬತ್ತದ್ ಆ ಸ್ಪೆಷಲ್ ಎಂಟ್ರಿ ದೆತೊನಂದೆ ಪೋಲೆಂದ್ ಪನ್ಪುನ ಎಂಕಲ್ನ ರಿಕ್ವೆಸ್ಟ್.
ಎಸ್.
Why Karinjeshwara temple is called?
ಎಂಚ ಉಂಡು?
ಹಾಂ, ಅಂತೆ ಸುಸ್ತಾಂಡ್, ಬಟ್ ಬೇಗ ಬರ್ತದ, ಅಂಚ ಒಂಥರ ಅಡ್ವಾಂಟೇಜ್ ಆಂಡ್ ಆತ್.
ಎಡೆ ಬರ್ಪುನಕ್ಲು ಏರಿತ್ತಲ್ಲ ಆಯ್ನಾತ್ ಮಾರ್ನಿಂಗ್ ಸೆಷನ್ ಡೇ ಬಲೆ 7:30 ಅಥವಾ 8 ಓ ಕ್ಲಾಕ್ ಇಡೆ ಎತ್ತದು. ಆ ಒಂಜಿ 8 ಗಂಟೆಡ್ದು 9 ಗಂಟೆದ ಮಿತ್ತು ಬರ್ತುನ ಒಂಜಿ ಟೈಮಿಂಗ್ಸ್ ಪಾಡೊಂದು ಬಲೆ, ಬಾರಿ ಎಡ್ಡೆ ಬಚ್ಚುಜಿ.
ಆ ವ್ಯೂನ ಎಂಜಾಯ್ ಮನ್ಪುವರ ಬೊಕ್ಕ ನಿಕ್ಲೆಗ್ ಆತ್ ಸುಸ್ತಾಪುಜಿ. ಸೊ ಜರ್ನಿನ ಎಂಜಾಯ್ ಮನ್ಪೆರ.
ಎಂಚ ಅನ್ಸತ್ತೆ?
ಎಡ್ಡೆ ಆಂಡ್. ಟೆಂಪಲ್ ದುಲಯಿ ಆತ್ ಬಚ್ಚಿದ್ ಬನ್ನಗಲ ಒಂಜಿ ಪಾಸಿಟಿವ್ ವೈಬ್ಸ್ ಕ್ರಿಯೇಟ್ ಆಂಡ್. ಸೊ ಮಸ್ತ್ ಖುಷಿ ಆಂಡ್, ದೇವೆರ್ನ ದರ್ಶನ ಆಂಡ್. ಅವೇ ಮಸ್ತ್ ದಾಲ ರಶ್ ಇಜ್ಜಿ, ಮಸ್ತ್ ಕಂಫರ್ಟೇಬಲ್ ಆದ್ ಫ್ರೀ ಆದ್ ದರ್ಶನ ಮನ್ಪೊಲಿ ನಮ್ಮ ಮುಲ್ಪ ಅಂಚ. ಎಂಚ ಪ್ರಸಾದ ಇಲ್ಲ ಗೆತ್ತುವ?
ಇಂದೆನ್ ಕೊನೆಯರ ಬುಡುಪುನೆ ಜನ ಗೊತ್ತಿಜ್ಜಿ, ಮತ್ತೆ ಆಯ್ನಾತ್ ಸೇಫ್ ಅದು ಕೊನೊಪ್ಪೆ.
ಸುನಿಗೆ ಮಲ್ಲ ಟಾಸ್ಕ್ ಪ್ರಸಾದನ ಇಲ್ಲಡೆ ಎತ್ತವನ. ದಯಪಂಡ ಮುಕುಲ್ ಬುಡುಪುಜೇರು ತೂಲೆ ತಿನ್ನೊಂದುಲ್ಲೆರ್. ಅಕ್ಲೆಗ್ ಅಭ್ಯಾಸ ಆತನ ತಿಂದು ತಿಂದು ತಿಂದುದು.
ಬಟ್ ಅದು ಎಂಚಿನ ಗೊತ್ತುಂಟಾ? ಈ ಚೀಲ ತೋಜಿನಾಕ ಪಿರ ಬರ್ತಾರೆ ದಾರ ಪ್ರಸಾದ ಗೊತ್ತಿಲ್ಲ.
ತೂಕ ಈ ರೇತ್ ಕೆಪಾಸಿಟಿ ಉಂಡು. ಬತ್ತೆ ಬತ್ತಿ. ಇರ್ನ ಫ್ರೆಂಡ್ ಬುಡುಪುಜಿ ಇರೇನು ಬೆರಿಯವರೊಂದುಂಡು ಮೂಲರು ಇಲ್ಲೇರು. ಫುಲ್ ಅಟ್ಯಾಕ್ ಸುನಿಗಿತ್ತೆ.
ಅಲ್ಲ ಬೇಗ.
ಅಲ್ಲಿ ಮಸ್ತ್ ವಿಸಿಟರ್ಸ್ ಬರೋಂದುಲ್ಲೇರು.
ಬಿರಿಯಾನಿ ಬರೋದುಂಡು.
ಅಂದ್ ಈರ್ನ ಕೈಟ ಕಟ್ಟುಂಡತ ಅಕ್ಲೆಗ ಓಡು ಅತ್ತಿ.
ನನ್ನ ಇಲ್ಲ ಪ್ರಸಾದ ಜಿಂಕ್.
ನೆಕ್ ಭೂ ಕೈಲಾಸ ಅಂದ್ಲ ಪನ್ಪೆರ್. ಮೋಸ್ಟ್ಲಿ ರೀಸನಿಂಗ್ ಕರೆಕ್ಟ್ ಗೊತ್ತು ಜೇರೆಗಂಡ ಗೊತ್ತಿತ್ತಿನ ಕಮೆಂಟ್ಸ್ ಮನ್ಪುಲೆ. ದಾಯೆ ಪಂಡ ಮಸ್ತ್ ಹೈಟ್ ಉಂಡು, ಒಂಜಿ ಸೀ ಲೆವೆಲ್ ಮಸ್ತ್ ಹೈಟ್.
ಇದು ಪ್ರಸಾದ ಉಂಡಲ್ಪ.
ಕೈಲಾಸ ಅಂದ್ ಪಾತೆರ್ಲ ಬುಡ್ಪುಜೆರ್. ಮೋಸ್ಟ್ಲಿ ನಮ್ಮನೆ ನಂದು ಪರ್ಸನ್ಸ್ ಪ್ರಸಾದನ ಕೊನಪುನ ಮುಕ್ಕಲೇನೆ ಮಾತ ತಡೆ ಒಂದು.
ಅದೇ. ಬೇರೆ ಕುಶಲದೊಳಗೆ ಫುಲ್ ದಾಯ್ತ ನಡುವದಕ್ಕೆಲ್ಲ ಇಡ್ತೀರ ಅದು ಕುಶಲ್. ತುಲೆ ಜಾನು ತೀರ್ಥ ಅರ್ಚಕರು ವಿನಃ ಯಾರಿಗೂ ಪ್ರವೇಶವಿಲ್ಲ ಅಂದ್ ಬೋರ್ಡ್ ಬರ್ದೇರು. ಎಂಕ್ಲ ಬರ್ಪುನಂಚಿನ ಪೊರ್ತುಡು ಮುಲ್ಪ ಅರ್ಚಕೆರ್ ಬತ್ತದು ಮುಲ್ಪರ್ದು ದೇವರಿಗೆ ಪೂಜೆಗೆ ನೀರು ಕೊನೊಂದಿತ್ತೆರ್. ತುಲೆ ಬಾರಿ ಶೋಕುಡೆ ಪಾದೆಡ್ ಉಂಡಾಯಿನಂಚಿನ ಒಂಜಿ ಕೆರೆ ಅಂದ್ ಪನೊಡಾತಿಂದು ಜಾನು ತೀರ್ಥ ಅಂದ್ ಪನ್ಪೆರ್ ನೆಕ್. ತುಲೆ ಅರ್ಚಕೆರ್ ಈ ಕೆರೆಡ್ದ್ ಆ ದೇವಸ್ಥಾನ ಆತ್ ಎತ್ತರಗ್ ನೀರು ಪತ್ತೊಂದು ಪೋವೊಂದುಲ್ಲೆರ್. ಅಂಚನೆ ಮೂಲು ಉಂಡಾಯಿನ ಮೂಜಿ ಕೆರೆಲ ಭೀಮನೆಡ್ದ್ ಉಂಡಾಯಿನಂದ್ ಪ್ರತೀತಿ ಉಂಡು.
ಪರೋಪಕಾರಿ ಎನ್ನ ಕಂಡನಿ ತೂವೊಲಿ, ಒಂಜಿ ಕಪಲ್ಸ್ ಗ್ ಫೋಟೋ ದೆತ್ತ್ ಕೊರೊಂದುಲ್ಲೆರ್. ಭಯಂಕರ ಹೆಲ್ಪಿಂಗ್ ನೇಚರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ನಮ್ಮ ಕಾರಿಂಜೇಶ್ವರ ಕ್ಷೇತ್ರಕ್ಕೆ ನೀವು ಎಲ್ಲಿಂದ ಬಂದಿದ್ದೀರಿ? ಮೂಡಬಿದ್ರೆ. ಮೂಡಬಿದ್ರೆ ಇಬ್ಬರು ಸೇಮ್? ಹೌದಾ? ಎಷ್ಟು ಸಲ ಬಂದಿರಿ ಸರ್? ಇದು first time?
First time, first.
First time. ಹೇಗೆ ಅನಿಸ್ತಾ ಉಂಟು? ಇದೊಂದು ಭೂ ಕೈಲಾಸ ಅಂತ ಹೇಳ್ತೇವೆ.
ಒಳ್ಳೆ ಉಂಟು, ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಮತ್ತೆ ನಿಮಗೆ ಸರ್?
ಹಾ, ಚೆನ್ನಾಗಿದೆ ಸರ್.
ತುಂಬ ಖುಷಿಯಾಗಿದೆ.
ತುಂಬಾ ಖುಷಿಯಾಗಿದೆ.
ಇಬ್ಬರೇ ಬಂದ್ರೆ, ಫ್ಯಾಮಿಲಿ ಸಮೇತ ಬಂದ್ರೆ?
ಅದೇ ಇಬ್ಬರೇ ಇರೋದು ನಾವು, ಇಬ್ಬರೇ.
ಹೌದಾ?
ನೆಕ್ಸ್ಟ್ ಟೈಮ್ ಬಂದಾಗ, ಫ್ಯಾಮಿಲಿ ಬಂದಾಗ ಮೂಡುಬಿದ್ರೆ ಬರ್ತಾರಲ್ಲ, ಅವಾಗ ಕರ್ಕೊಂಡು ಬರ್ತೇವೆ.
ಮತ್ತೊಂದು ಸಲ ಭೇಟಿಯಾಗೋ ಮನಸ್ಸು ಆಗಿದೆ ಈಗ? ಓಕೆ.
ಅರ್ಲಿ ಮಾರ್ನಿಂಗ್ ಬರ್ಬೇಕಂತ.
ಹೌದೌದು, ನಾವು ಸ್ವಲ್ಪ ಬಂದ ಲೇಟ್ ಆಯಿತು. ಇನ್ನೂ ಸ್ವಲ್ಪ ಬೇಗ ಬಂದರೆ ಇನ್ನೂ ಚೆನ್ನಾಗಿರೋದು.
ಚೆನ್ನಾಗಿದೆ.
ಇನ್ನು ಬಿಸಿಲಾದ ನಂತರ ಬರಲಿಕ್ಕೆ ಸ್ವಲ್ಪ ಕಷ್ಟ. Okay, thank you sir. Okay. ಒಂಜಿ ವಿಶೇಷ ಗೊತ್ತುಂಡ? ಈತ್ ಎತ್ತರ ಇಪ್ಪಡು ಪಾರ್ವತಿ ದೇವಸ್ಥಾನ ತೀರ್ತುಂಡು, ಈಶ್ವರ ದೇವಸ್ಥಾನ ಮಿತ್ತುಂಡು. ಬಟ್ ಜಾತ್ರೆದ ಒಂಜಿ ಪೊರ್ತುಡು ಈಶ್ವರ ದೇವೆರ್ ಪಾರ್ವತಿ ದೇವರನ್ನ ಭೇಟಿ ಆಪುನ ಒಂಜಿ ಕ್ಷಣ ಬರ್ಪುಂಡು. ಪಂಡ ಅಲ್ಪರ್ದ್ ಈ ಸ್ಟೆಪ್ ಪೂರ ಆ ದೇವೆರ್ನ ತಿರ್ತ್ ಬತ್ತು ತಿರ್ತ್ ದೇವೆರ್ಲ ಪಾರ್ವತಿ ದೇವೆರ್ಲ ಈಶ್ವರ ದೇವೆರ್ಲ ಭೇಟಿ ಆಪುನ ಅದು ಮಸ್ತ್ ವಿಶೇಷ ಮುಲ್ಪದ.
ಅವೇ ತಂದೆ ಮುಲ್ಪ ತೀರ್ಥಸ್ಥಾನಲ ಉಂಡತೆ, ತೀರ್ಥಸ್ಥಾನ ಮಸ್ತ್ ಫೇಮಸ್.
ತೀರ್ಥಸ್ಥಾನ.
ಏಪ ಆಟಿ ಅಮಾವಾಸ್ಯೆ.
ಆಟಿ ಅಮಾವಾಸ್ಯೆ
ತೀರ್ಥ ದಾದನ ಆಪುಂಡು ಮುಲ್ಪ, ಅವ್ಲ ಫೇಮಸ್ ಮುಲ್ಪ ಒಂಜಿ.
ಸ್ವಾತಿ, ಇದು ಉಂಗುಷ್ಟ ತೀರ್ಥಗೆ ದಾದ ಅದು ವಿಷಯ?
ಉಂದು ಮುಲ್ಪ ಮಾತ ಇಪ್ಪುನ ತೀರ್ಥ ಕೆರೆಲು ಭೀಮರ್ದ್ ನಿರ್ಮಿತವಾಂಡ್ ಪನ್ಪುನ ಒಂಜಿ ಪ್ರತೀತಿ ಉಂಡು. ಹಿಸ್ಟ್ರಿ ಅಂಚ ಪನ್ಪುಂಡು. ದಾದ ಪಂಡ ಭೀಮೆ ತನ್ನ ಹೆಬ್ಬೆರಳುನು ಒತ್ತುನಗ ಈ ತೀರ್ಥ ಮುಲ್ಪ ಆಂಡಂದ್ ಪನ್ಪುನಂಚಿನ ಪ್ರತೀತಿ. ಉಂದುವೇ ಉಂಗುಷ್ಟ ತೀರ್ಥ, ಉಂಗುಷ್ಟ.
ಅತೆ ಮೇರೆ 40 ವರ್ಷದಕ್ಕ ಈ ಟೆಂಪಲ್ ಬೆನೊಂದುಲ್ಲೆರಿಗೆ. ಸೊ 40 ವರ್ಷ ಬೆನೊಂದುಲ್ಲ. ಇತ್ತೆಗ್ಲ ಈ ಟೆಂಪಲ್ ದಾದ ಚೇಂಜ್ ಆತ?
ಬೇಲೆ ಸುಮಾರು ನಾಡ್ದೆ ಮತ್ತೆ ಕೆಲಸ ಮಸ್ತ್ ಉಂಟು. ಗೋಪುರ ಜನ ಈ ಬರಾದ ಗೋಪುರ ಮಾತ ಬಾಗ್ರೊಂದು ರಿಪೇರಿ ಆಂಡ್, ಕೇರ ರಿಪೇರಿ ಆಂಡ್, ಮಸ್ತ್ ಬೇಲೆ ಉಂಟು.
ಸ್ಟೆಪ್ ಪೂರ ಫಸ್ಟ್ ಇತ್ತು ಸರ್.
ಉಂದು ಪೂರ ತುಂಬ ಇತ್ತು. ಹೂ ಅಲ್ಪ ಬಾರಿ ಹತ್ತದ ಉಂಟು. ಹೂ ಮುಲ್ಪ ಮರತ ಅಲ್ಪ ಇದಾಗಿಲ್ಲ ಅಂತ.
ಏತು ಮೊಟ್ಟುಂಡು, ಏತು ಮೊಟ್ಟುಂಡು?
ಟೋಟಲ್ 54 ಉಂಟು ನಮ್ಮ ಮಿತ್ತೂಟ.
ಮುಟ್ಟು ಬರೆದಿಪ್ಪು.
ಅವಂಡ ಒಂಜಿ ಮುಡಿ ಅಡಿಗೆ ಅವ್ರು ಖರ್ಚಿ ಒಂಜಿ ಒರಿ ಒಂಜಿ ಮುಡಿ ಅಡಿಗೆ ಅಕ್ಲೆ ಲೆಕ್ಕದ ಅಂಚ.
ಅಂದ.
ಅಂಚ ಅವಲ್ತ ತಿತ್ತದ ಮಿತ್ತೂಟ ಕೂತಾರುಂಡು. ಅವು ಅರ್ಥ ವಿವರ.
ಅಂದ ಅಂದ್ ಕನ್ನಡ ಬೈದ್ರೆ.
ಆನಂದ ಕನ್ನಡ ಅಂತ ಊರಿನ ಒಂಜಿ ಮುಡಿ ಅಡಿತ ಖರ್ಚಿ ಒಂಜಿ ಮುಟ್ಟು.
ಅದೇ.
ಅದು ಕೂಡ ಮಿತ್ತು ಅಲ್ಪ ಕೂಡ ಮಿತ್ತು ರಿಪೇರಿ ಆರುಂಡು.
ಜಾತ್ರೆ ದಪ್ಪಗ ಈಶ್ವರ ದೇವರು ತೀರ್ಥ ಬರ್ತದೆ ಅಪ್ಪೇನೆ.
ನೀ ಮೂಲೆ ಭೇಟಿ ಅಪ್ಪಲ್ಲ.
ಮೂಲೆ ಭೇಟಿ ಆಪುನದೆ.
ದೇವರು ಬತ್ತು ಮಿತ್ತು ಆಗ್ತದೆ ಶಿವಜಾಗರದ ಮಣದನಿ. ಅಲ್ಲಿ ಅಲ್ಪ ಉಂಟು, ಅಲ್ಪ ಲೆವೆಲ್ ಚೂರು ಮಿತ್ತು ಅವು ಕೂಡ ಅಲ್ಪ ಉಂಟು. ಅಲ್ಪ ಉಂಟು ಬಿಡಿ ಮಾತು ಬತ್ತ ಉಂಟು. ಅವು ಅದ್ರ ರಡ್ಡು ಕುಂಟು ಹೋತಾರುಂಡು ಪಚ್ಚಾಡೆ ಅವು ಪೊತ್ತಾರುಂಡು. ಅವು ಪೊತ್ತ ತಿರ್ತು ಬೂರಿಕ ದೇವರು ಮುತ್ತ ಪಿದಾಡು ಬಲ್ಲಿ.
ಅಮೂಲ್ ತಿಳಿದೊಡ್ಡು.
ಇದಾದ ಆರು ಉಲ ಎರಡು ಸುತ್ತಾದ ಇದೇ ಎರಡು ಸುತ್ತ ಒಂದು ಸುತ್ತಾನಾಗ ಅದು ದೇವರು ಹೊರಡು.
ದೇವ ತೀರ್ಥ.
ದೇವರು ಅದು ರಡ್ಡು ದೇವರು ಅಲ್ಪಾಟೆ ಒಟ್ಟಿಗೆ ಅವಸರ.
ಅಲ್ಲ ಒಟ್ಟಿಗೆ ಅದು.
ಅಲ್ಲಿ ಭೇಟಿ ಆದ ಐದು ಉತ್ಸವ ಆತೊಂದು.
ಹೊಸ ಉಂಟು.
ಅದಕ್ಕೆ ಮೂಲಂಜಿ ರಥ ಉಂಟು.
ಅರ್ಥ ಉಂಟು.
ಆ ರಥ ಮಾತ ಹೋಯ್ತು ಅದು ತಿರ್ತು ಊಟ ಕೇಳ್ತಾರೆ.
ಐದು ಎಷ್ಟು?
ಅವರು ಅವಳು ಚಂದ್ರಮಂಡಲ ನಿಂದ ಇಲ್ಲಿ.
ಹಾ ಹಾ.
ಅವು ಈ ಪರ ಧರೆ ಉಂಟು ಕೇಳ್ತಾರೆ ಉಂಟ.
ಅರ ಉಂಟಲ್ಲ.
ಅಂದ ಅವು ಅಲ್ತ ಅದು ಕೂಡ ದೇವ್ರ ಮಿತ್ತ ಅದಲ್ಲ ಈ ಮುಜ್ಜಿ ಗಂಟೆ 4 ಗಂಟೆ ಆಪುಂಡು ನಮ್ಮ ಮಿತ್ತು.
ಅದು ಬಾರಿ.
ಮತ್ತೆ ಇಡೀ ವರ್ಷಡು ಒಂಜಿ ದಿನ ಮಾತ್ರ ದೇವರೊಟ್ಟಿಗೆ ಒಂಜಿ ದಿನ ಈ ವರ್ಷ ಅದು ಭೇಟಿ ರಡ್ಡು ದಿನ ಉಂಟು ಮಣದಲ್ಲ ಉಂಟು.
ದೇವರು ಭೇಟಿ ಆಪುನ ಒಂಜಿ ದಿನ. ಮಾತಲ್ಲ ಉಂಟಾ?
ಪಂಡ ದೇವ್ರ ಒಟ್ಟಿಗೆ ಪಂಡ ರಡ್ಡು ದೇವ್ರಲ್ಲ.
ಹೌದಾ? ಎಂಚ ಬೇತೆ ಬೇತೆ ಇಪ್ಪುನಿ ದೇವಸ್ಥಾನ? ದೇವಸ್ಥಾನ ಬೇತೆ ಬೇತೆ ಇಪ್ಪುನಿ ದಯ?
ದೇವ್ರ ಬಿತ್ತ ಉದ್ಭವ ಆತ ಲಿಂಗ.
ಹಾ ಹಾ.
ಉದ್ಭವ ಲಿಂಗ ಅಂದು ಮೂಲ ಮಧ್ವಾಚಾರ್ಯ ಪ್ರತಿಷ್ಠೆ ಬಂದಾಗೆ. ಭಾರತದಲ್ಲಿ ಗಣಪತಿ ಆನಂದ.
ಅದೇ.
ಅವು ಇಡೀ ವರ್ಷ ಒಂಜಿ ದಿನ ಮಾತ್ರ ದೇವ್ರೊಟ್ಟಿಗೆ ಪಂಡ ಮೂಲ.
ಅಂದ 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 ಅದೇ.
ಬುಕ್ಕ ಬುಕ್ಕ ಐತೆ ಮಣದಲ್ಲ ಅಂಚೆ ದೇವ್ರ ಭೇಟಿ ಪುರಂಡು. ಆ ದೇವ್ರ ಭೇಟಿ ಅಂದ ಅವು ದೇವ್ರ ಆಣಿ ಆದ್ರೆ ಮಿತ್ತು ವಾರುಂಡು.
ಅದೇ.
ತಿಪ್ಪುಗಾರಿ.
ಫಸ್ಟ್ ನಮ್ಮ ಭಕ್ತರು ತೀರ್ಥದ ದೇವಸ್ಥಾನ ಬತ್ತು ಬೊಕ್ಕ ಮಿತ್ತು.
ಅಂದ್ ಮೂಲದರ ಸಣ್ಣ ಕಾಯ್ದಲ್ಲ ರಡ್ಡು ರಡ್ಡು ಮಾತಾಡ್ತಾನ ಒಂಜಿ ತೀರ್ಥ ತೀರ್ಥ ಕೊದ್ದು ಮಿತ್ತು ಕೊಂಡು ಮಿತ್ತು ಅಂತ ತೀರ್ಥ ಕೊಂಡ್ರ ಅಲ್ಲಿ.
ಮಿತ್ತು ಕೊಂಡು ಅದೇ.
ತೀರ್ಥ ಕೊಂಡ್ರ ಅಲ್ಲಿ.
ಫಸ್ಟ್ ಮೂಲ ಕೊಡುದು ಮಿತ್ತು
ಅಂದ್ ಮಿತ್ತು ಹೋದು.
ಜಾಸ್ತಿ ಜನ ಬರ್ಪುನ ಪಂಡ ಆಟಿ ಅಮಾವಾಸ್ಯೆ.
ಆಟಿ ಅಮಾವಾಸ್ಯೆ, ಅಮಾವಾಸ್ಯೆ ಅಮಾವಾಸ್ಯೆ, ಆಟಿ ಅಮಾವಾಸ್ಯೆ.
ಆಟಿ.
ಆಣಿ ಬೊಲ್ಪು ನಮ್ಮ 3 ಗಂಟೆ ಶುರು ಆಪುಂಡು ಮೀಯರ.
ಅದ.
ಜನ ಆಣಿ ರಸ್ತೆ ರಸ್.
ರಸ್ತೆ.
ನೆಟ್ ಬಿತ್ತು ಹೋಯ್ತಿರ ಯಾತ ರಸ್ತೆ ಜನ.
ಅದೇ.
ದಾರ ಬಯ್ಯಾಗ 4 ಗಂಟೆ ಒಟ್ಟ ರಸ್ತೆ ಉಂಟು.
ಅದ ಅವ.
ಕಾಣಿ ಪತ್ತಂಗ್ಲಿ ಪೂರ ಒಣಸುಲ ಪೂರ ಉಂಟು.
ಒಣಸು.
ಒಣಸು ಆತ ಉಂಟು.
ಅದೇ.
ಜಾತ್ರೆ ಇಲ್ಲ ಜನ 7 ದಿನ ಜಾತ್ರೆ ಉಂಟು. ಅಂದೆಲ್ಲ ಒಣಸು ಪೂರ ಉಂಟು ರಾತ್ರಿ ಬಂದೆಲ್ಲ ಅಂತ.
ಅದೇ. ಬೊಕ್ಕ ಸಂಕ್ರಾಂತಿ ಪೊಪುರದ.
ಸಂಕ್ರಾಂತಿ ಎಲ್ಲ ವಿಶೇಷ.
ಅಮಾವಾಸ್ಯೆ ಮಸ್ತ್ ಇಂಪಾರ್ಟೆಂಟ್. ಬೊಕ್ಕ ಈರ್ನ ಒಂಜಿ ಸೇವೆ ಈತ್ ವರ್ಷ ಮೂಲು ಮಂತೊಂದುಲ್ಲರ್ ಎಂಚ ಆಪುಂಡು? ಖುಷಿ ಆವೊಂದುಂಡ ಮನಸ್ಸಿಗೆ?
ಮನಸ್ಸಿಗೆ ಬಾರಿ ನೆಮ್ಮದಿ ಆಪುಂಡು. ಇಲ್ಲ ಒಂಜಿ ದಿನ ಕುಲಾರ ಆಪುಜಿ ಮನಸ್ಸು. ಒಂಜಿ ದಿನ ಇಲ್ಲ ಕುಲಾನ ಹರಟೆ ಆಪುಂಡು ಸ್ವಲ್ಪ. ಈಗ ಮೂರು ಹತ್ರ ಬಾರಿ ಮನಸ್ಸು ನೆಮ್ಮದಿ ಆಪುಂಡು. ಮತ್ತೆ ಬತ್ತ ಭಕ್ತಿಯ ಮತ್ತೆ ಪಾತ್ರೆ ಒಂಜಿ ಬೇಲೆ.
ಈ ದೇವರ ಸೇವೆ ಒಂದು.
ಆತೆ ಆತೆ ಅಲ್ಲ ದೇವರ ಸೇವೆ ಲಾಸ್ಟ್ ಮೂಲೆ ಮಾಡ್ಕೊಡು ಎನ್ನ ಆಸೆ ಆಕೆ.
ಹೌದು, ಅಂಚನೆ.
ಆತೆ ಆತೆ.
ಮಸ್ತ್ ಖುಷಿ ಆಂಡ್ ಪಾತೆರ್ದ್ ಬರ್ಪೆ.
ಆವಿ ಆವ.
ಸರಿ.
ನಮೈತೆ ಗದಾ ತೀರ್ಥ, ಕಾರಂಜೇಶ್ವರದ ಗದಾ ತೀರ್ಥ ಕೆರೆತ ಕೈತರಲ್ಲ ನೆತ್ತ ಹಿಸ್ಟೋರಿ ಇದದು ಅದು.
ಉಂದು ಪಂಡ ಭೀಮದೇವೆರೆ ಗದೆಟ್ ನೆಲನ್ ಕುಟ್ಟುನಗ ಉದ್ಭವ ಆಯಿನಂಚಿನ ತೀರ್ಥ. ಅಂಚಾದ್ ನೆನ್ನ ಗದಾ ತೀರ್ಥ ಪನ್ಪೆರ್. ತೂವೊಲಿ ನಿಕುಲು, ಮಸ್ತ್ ವಿಶಾಲವಾದ ಉಂಡು.
ಮಸ್ತ್ ಪವಿತ್ರವಾಯಿನ ತೀರ್ಥ. ಮುಲ್ಪ ಆಟಿ ಅಮಾವಾಸ್ಯೆದಾನಿ ಮುಲ್ಪ ಬತ್ತುದು ತೀರ್ಥ ಸ್ನಾನ ಮನ್ಪುನ ಅಂಚಿನ ಒಂಜಿ ಸಂಪ್ರದಾಯ ಉಂಡು. ತೂಲೆ, ಮಸ್ತ್ ವಿಶಾಲವಾದುಂಡು.
ಬೊಕ ಇಂಪ್ರೂವ್ಮೆಂಟ್ ಲ ಮಂತುದೆರ್ ಇತ್ತೆ ಮಸ್ತ್. ತೂವೊಲಿ ನಿಕುಲು, ತಡೆಗೋಡೆ ಇಪ್ಪು ಅತ್ತಂಡ ಇಂಟರ್ ಲಾಕ್ ಮಾತ ಮುಲ್ಪ ಪಾಡ್ದೆರ್. ದುಂಬು ಇಂಚ ಇಜ್ಜಾಂಡ್ ಆಕ್ಚುಲಿ.
ಉಂದು ಬಾರಿ ಶೋಕುಂಡು. ಮಸ್ತ್ ಒಂಜಿ ಅಟ್ರಾಕ್ಷನ್ ಪ್ಲೇಸ್ ಮಾಡೋದು.
ದೇವಸ್ಥಾನಗ್ ಬತ್ತುದು ಮಸ್ತ್ ಖುಷಿ ಆಂಡ್ ಮನಸ್ಸಿಗ್. ಎಸ್, ಅಂಚನೆ ಎಂಕಲ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮನ್ಪುಲೆ, ಲೈಕ್ ಮನ್ಪುಲೆ, ಚಾನಲ್ನ ಸಬ್ಸ್ಕ್ರೈಬ್ ಮನ್ಪುಲೆ. ಮಾತ್ರೆಗ್ಲ ನಮಸ್ಕಾರ.